ಯತೋ ಧರ್ಮಸ್ತತೋ ಹನುಮ.
ದೇವರು ನಮಗೆ ಹೇಗ್ ಸಿಕ್ಕಿದ್ರು, ಯಾರು ಕೆತ್ತನೆ ಮಾಡಿದ್ರು ನಮ್ಗೆ ಯಾರು ತಿಳಿದಿಲ್ಲ.
ಯತೋ ಹನುಮಸ್ತತೋ ಜಯ.
ಇಲ್ಲಿ ತುಂಬಾ ವಿಶಿಷ್ಟವಾದ ಒಂದು ಶಕ್ತಿ ಇದೆ.
ಯಾರೋ ಹೇಳಿರೋದು ನಮ್ಗೆ ಆಕ್ಚುಲಿ ಹಿಂಗೆ ಇದು ವ್ಯಾಸರಾಯ ಪ್ರತಿಷ್ಠಾಪನೆ ಮಾಡಿರೋದು ಒಂದು ನಂಬಿಕೆ.
ನಮ್ಮ ಮನ್ಸಲ್ಲಿ ಸಂಕಲ್ಪ ಮಾಡ್ಕೊಂಡ್ ಬಂದ್ರೆ ಭಗವಂತ ಎಲ್ಲವನ್ನು ನೆರವೇರಿಸ್ತಾನೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಬೆಂಗಳೂರಿನ ಅರ್ಕೆರೆಯಲ್ಲಿರುವಂತಹ ವೀರಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ.
ಎಷ್ಟು ಸಾಹಸವಂತ ನೀನೇ ಬಲವಂತ, ದಿಟ್ಟ ಮೂರುತಿ ಭಳಿರೆ ಭಳಿರೆ ಹನುಮಂತ. ಎಷ್ಟು ಸಾಹಸವಂತ ನೀನೇ ಬಲವಂತ.